ಈ ಪೊದ್ದಿ ಬತ್ತೀನಿ ಅಂತ ಹೇಳ್ಬಿಟ್ಟು ಕಾಯಿಸ್ತಿದ್ದಳು, ಬರ್ಲೇ ಇಲ್ವಲ್ಲ, ಎಲ್ಲೊಂಟೋಗ್ಬಿಟ್ಲು ಅಂತ ಹೇಳ್ಬಿಟ್ಟು. ಥು, ಬೇಗ ಬಂದರೆ ಹೋಗ್ಬಿಟ್ಟ ಹುಡ್ಗುಂತಾಗೆ ಒಡವೆ ದುಡ್ಡು ಗಿಡ್ಡು ಎಲ್ಲ ಇಸ್ಕೊಂಬಿಟ್ಟು ಬರ್ಬೋದಿತ್ತು. ಇವಳು ಬಿರ್ನ ಬರದ್ಬಿಟ್ಟು. ಅಮ್ಮ ಅಮ್ಮ, ಏನ್ಲೆ ಅಮ್ಮ? ಅವನು ರಾಹುಲ್, ರಾಹುಲ್ ಕಣಮ್ಮ, ಅವನು ಕಾಲೇಜ್ ತಕ್ ಬಂದವನಂತೆ ಕಣಮ್ಮ, ಎಲ್ಲರ ತಗೋ ಮಾತಾಡ್ಕೊಂಡು ನಿಂತವನಂತೆ ಕಣಮ್ಮ. ಅಮ್ಮ, ಹೀಗೆ ಹೋದ್ರೆ ನಮ್ಮ ದುಡ್ಡು ಒಡವೆ ಎಲ್ಲ ಸಿಗೋದಂತುನ್ವೆ ಗ್ಯಾರಂಟಿ ಕಣಮ್ಮ. ಬಾಮ ಸರ್ಸರ್ನ ಹೋಗೋಣ. ಹೌದೇ, ಬಂದಂತೆ. ಲೆಕ್ಕ ಕಲ್ಲು ಓಪರ್ ನನ್ನ ಮಗ ಮೋಸ ಮಾಡಿವ್ನಿ ಅಂತ ಗೊತ್ತಿದ್ರು ಅದು ಯಾವ ಧೈರ್ಯದ ಮೇಲೆ ಬರ್ತಾನೆ ಅಂತ ಹೇಳ್ಬಿಟ್ಟು ಇವತ್ತಂತ ನನ್ನ ಮಗನ ಬಿಡಬಾರ್ದೇ ಬಿಡಬಾರ್ದು. ಈ ನನ್ನ ಮಗನ ಸರಿ ಸರಿಯಾಗಿ ಬುದ್ಧಿ ಕಲಿಸಿ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡ್ಬಿಟ್ಟೆ ಬರಬೇಕು. ಅವಾಗ ನಿಮ್ಮಪ್ಪ ಮನೆ ಒಳಗಡೆ ಸೇರಿಸ್ತಾನೆ, ನಮಗೆಲ್ಲ ಒಳ್ಳೇದೇನಿ ಆಯ್ತದೆ. ಹ್ಞೂ ಕಣಮ್ಮ, ಅದಂತೂ ನಿಜ ಕಣಮ್ಮ. ಸರಿ ಕಣಮ್ಮ, ಆಯಿತು, ಬಾ ಸರ್ನ ಹೋಗೋಣ. ಇರು, ಪದ್ದಿ ಬರಲಿ, ಪದ್ದಿನವೇ ಕರ್ಕೊಂಡು ಹೋಗೋಣ. ನಿನಗೇನು ಗೊತ್ತಾಯ್ತದೆ, ನಿನ್ನ ತಲೆನಾಗ ಬರೀ ಸಗಣಿನೇ ತುಂಬ್ಕೊಂಡಿರೋದು. ಆ ಪದ್ದಿನ ಒಂದು ಚೂರನ್ನ ತಲೆ ಉಪಯೋಗಿಸ್ತಾಳೆ. ಇಲ್ಲ ಅಂತ ಹೇಳಿದ್ರೆ ಅಷ್ಟೇ, ಹಿಂಗೆ ಬಿದ್ದಿರ್ಬೇಕಾಯ್ತದೆ. ಇರು ಒಂದು ನಿಮಿಷ, ಬರಲಿ ಅವಳು. ಅಯ್ಯೋ, ನಮ್ಮ ಅತ್ತೆಗೆ ಅದು ಇದು ಇದು ಅದು ಹೇಳ್ಬಿಟ್ಟು ನೆಂಟ್ರ ಮನ್ಗೆ ಹೋಯ್ತೀನಿ ಮಾಡ್ತೀನಿ ಅದು ಇದು ಅಂತ ಹೇಳ್ಬಿಟ್ಟು ಓಡ್ಬಿಟ್ಟು ಬಂದಿವ್ನಿ. ಅಯ್ಯೋ, ನಿನ್ನ ಮಗಳನ್ನ ಯಾಕ್ಲೇ ಕರ್ಕೊಬಿಟ್ಟು ಬಂದೆ?
ನಮ್ಮ ಅತ್ತೆ, ನಿನ್ನ ಮಗಳನ್ನು ಕರ್ಕೊಂಡು ಹೋಗಂಗಿದ್ರೆ ಹೋಗು, ಇಲ್ಲ ಅಂತಂದ್ರೆ ಮನೆಗೇನಿಯೇ ಬಿದ್ದಿರು. ನಾನಂತೂ ನಿನ್ನ ಮಗಳನ್ನ ಇರಿಸ್ಕೊಂಡು ನಿನ್ನ ಮಗಳನ್ನ ನೋಡ್ಕೊಳಕ್ ನನ್ನ ಕೈಲಿ ಆಗಕ್ಕಿಲ್ಲ, ಇವಳು ಹಿಡಿಯಕ್ ಹಾಕಿಲ್ಲ ನನಗೆ. ನೀನು ಕರ್ಕೊಂಡು ಹೋಗಂಗಿದ್ರೆ ಹೋಗು, ಇಲ್ಲ ಅಂತಂದ್ರೆ ನೀನು ಹೋಗ್ಲೇ ಬೇಡ, ಬಿದ್ದಿರು ಅಂತ ಹೇಳ್ತು. ಅದಕ್ಕೆ ನಾನು ಇನ್ನೇನು ಮಾಡಲಿ? ಹ್ಞೂ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅತ್ತ ಕರ್ಕೊಂಬಿಟ್ಟು ಬಂದೆ. ಇನ್ನೇನಾಯ್ತದ ಬಾ, ನನ್ನ ಮಗಳಿಗೆ ಒಂಚೂರು ಚಿಪ್ಸು ಗಿಪ್ಸು ಕೊಡ್ಸಿದ್ರೆ ತಿನ್ಕೊಂಡತ್ತ ಸುಮ್ಕೇನೆ ನಿಂತ್ಕೊಂತಾಳೆ. ನಾವು ಉಳ್ದಿರೋ ಕೆಲಸ ಮಾಡ್ಕೊಂಡ್ರಾಯ್ತು. ವಿಚಾರಿಸಿದ್ರೇನು ಯಾರನ್ನ? ಹಾಂ, ಏನ ಹುಡುಗ ಕಾಣ್ತಾವನಂತ ಎಲ್ಲನ?
ಈಗ ಈಗ ಫೋನ್ ಹಾಕಿದ್ಲಂತೆ ಫ್ರೆಂಡ್ಗೆ, ಅವಳು ಯಾವಳ ಫ್ರೆಂಡ್ಗೆ, ಅವ್ನು ರಾಹುಲ್ ಇಲ್ಲೇ ಬಂದವನೇ, ಫ್ರೆಂಡ್ಸ್ಗಳ ಜೊತೆ ಅಳಟೆ ಹೊಡಿತಾವನೆ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಬಾಪದಿ ಸರ್ನ ಹೋಗೋಣ, ಸರ್ನ ಹೋಗ್ಬಿಟ್ಟು ಅವ್ನು ಹಿಡ್ಕೊಂಡು ಸರಿಯಾಗಿ ರುಬ್ಬಿಟ್ಟು ಕಿತ್ಕೊಬಿಟ್ಟು ಬರನ್ ಬಾ.
ಹ್ಞೂ ನೋಡಿಲೆ. ಅಮ್ಮ ಚಾಕ್ಲೇಟು, ಅಮ್ಮ ಚಾಕ್ಲೇಟು, ಅಮ್ಮ ಪೀಂ ಪೀಂ ಅಂತ ಐತ್ ಕಣಮ್ಮ, ಐಸ್ ಕ್ರೀಮ್. ನಿನ್ನ ಹಿಡ್ಕೊಂಡು ನನ್ನ ಕೈಲಿ ಮಾಡಕ್ ಆಗಲ್ಲ ಕಣ್ಮಗಳೇ. ಸರ್ ಸರ್ನ ಬಾ ಕೊಡಿಸ್ತೀನಿ. ಪ್ಯಾಟ್ ಹೋಯ್ತಿದ್ವಲ್ಲ, ಪ್ಯಾಟನಾಗ ಇನ್ನೂ ಶಾನೆ ದೊಡ್ಡ ದೊಡ್ಡ ಐಸ್ ಕ್ರೀಮು ಚಾಕ್ಲೇಟ್ ಎಲ್ಲ ಸಿಗ್ತವೆ, ಅಲ್ಲಿ ಕೊಡಿಸ್ತೀನಿ ಬಾ ಸರ್ನ.
<laughs> ಮಗ, ನಿನ್ನ ಧೈರ್ಯ ಗ್ರೇಟ್ ಬಿಡ. ಆ ಹುಡುಗಿತ್ತಾಗ ಆರಾಮಾಗಿ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡು ಆದ್ರೂ ಧೈರ್ಯವಾಗಿ ಕಾಲೇಜಿಗೆ ಬಂದಿದೆಯಲ್ಲ, ಯಾವ ಧೈರ್ಯದ ಮೇಲೆ ಕಾಲೇಜಿಗೆ ಬಂದಿದ್ಯಾ ಅಂತ ನನಗಂತೂ ಗೊತ್ತಾಯ್ತಿಲ್ಲ ಕಣಮ್ಮ. ಏನು ಧೈರ್ಯವಾಗಿ ಬಂದಿದೆಯಲ್ಲ ಮಗ, ಏನು ಅವಳು ಬಂದು ಹಿಡ್ಕೊಂಡು ಅದು ಇದು ಅಂತ ಜಗಳ ಮಾಡಿದ್ರೆ ಏನು ಮಾಡ್ತೀಯಾ? ಏ, ಹುಡುಗಿಯರಿಗೆಲ್ಲ ಎದ್ರಕೊಂಡು ಕುತ್ಕೊಳ್ಳೋಂಥ ಮಗ ನಾನಲ್ಲ. ಅದಕ್ಕೆಲ್ಲ ದೊಡ್ಡ ದೊಡ್ಡ ಪ್ಲಾನ್ ಮಾಡಿ ಏನೇ ಕುಂತಿದ್ದೀನಿ. ನಿಂಗೆ ಹೇಳಿಲ್ವಾ ಸೆಕೆಂಡ್ ಪ್ಲಾನು? ಅದನ್ನು ಉಪಯೋಗಿಸಿದ್ರೆ ಸಾಕಲ್ವಾ, ಆರಾಮಾಗಿ ನಾವು ಈಚೆ ಕಡೆಗೆ ಬರ್ಬೋದು. ಯಾಕ್ಲ ತಲೆ ಕೆಡಿಸ್ಕೊಂತೀಯ ನೀನು? ಯಾಕೆ ತಲೆ ಕೆಡಿಸ್ಕೊಂತೀಯ? ಸುಮ್ಮನಿರು. ಎದ್ರುಕೊಳ್ಳೋಂತನಾಗಿದ್ರೆ ನಾನು ಯಾಕೆ ಇಂಥ ಕೆಲಸ ಮಾಡ್ತಾ ಇದ್ದೆ, ಆರಾಮಾಗಿರ್ತಿದ್ದೆ. ಮತ್ತೆ ಇನ್ನೊಂದು ಹುಡುಗಿಗೆ ಸ್ಕೆಚ್ ಆಗ್ತಾ ಇದೆಯಾ ಏನು? ಇನ್ನೊಂದು ಹುಡುಗಿಗೆ ಸ್ಕೆಚ್ ಹಾಕೋಷ್ಟು ಟೈಮ್ ಇಲ್ಲ.
ಯಾವ್ದನ ಬೇಗ ನಮ್ಮಿಂದನೇ ಹುಡುಗಿ ಬಿದ್ದುಬಿಟ್ರೆ ಆರಾಮಾಗತ್ತ ಹೆಂಗನೂ ದುಡ್ಡು ಗಿಡ್ಡು ಎಲ್ಲ ಕಿತ್ಕೊಂಡು ಹೋಗ್ಬೋದಿತ್ತು. ನೋಡು, ಬರೀ ದುಡ್ಡು ಮಾತ್ರ ಖರ್ಚು ಮಾಡಿದೀವಿ ಮೊನ್ನೆದು. ಇನ್ನೂ ನಾನು ಒಡವೆ ಎಲ್ಲ ಹಂಗೆ ಐತೆ ಮಗ. ಆ ಒಡವೆನೆಲ್ಲ ಮಾರಬೇಕು, ಮಾರಿದ್ರಲ್ಲಿ ಸಿಗಾಕೊಂಬಿಡ್ತೀನಿ ಅಂತ ಸುಮ್ಮನೆ ಇದ್ದೀನಿ. ಅದನ್ನ ನಮ್ಮ ಹಳೆ ಗೆಸ್ಟ್ ಹೌಸಾಗಿ ಇಕ್ಬಿಟ್ಟಿದ್ದೀನಿ. ಅಲ್ಲಿ ಒಡವೆ ಹೆಂಗೆ ಮಾರೋದು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಅದನ್ನ ವಿಚಾರ ಮಾಡೋಕ್ಕೆ ಅಂತಲೇ ಇಲ್ಲಿಗೆ ಬಂದೆ. ಸದ್ಯ ಯಾವಳು ಅವಳಂತೂ ತಗ್ಲಾಕೊಂಡಿಲ್ಲ ನನಗಂತೂ. ಸದ್ಯ ಹೆಂಗನ ಮಾಡೋ ಒಡವೆನ ಮಾರ್ಬಿಡ್ಬೇಕು ಕಣೋ, ಮಾರ್ಬಿಟ್ಟು ದುಡ್ಡು ತಗೋಬೇಕು. ಒಡವೆ ಇಟ್ಕೊಂಡು ನಾವೇನ್ಲ ಮಾಡೋಣ? ಮೊದಲು ನಮಗೆ ದುಡ್ಡು ದುಡ್ಡು ಬೇಕು, ದುಡ್ಡಿದ್ರೆ ತಾನೇ ಮಜಾ ಮಾಡೋಕ್ಕಾಗೋದು. ದುಡ್ಡೇ ತಗೋಬೇಕು. ನೋಡು, ನನಗೊಬ್ಬ ಇಲ್ಲಿ ಒಡವೆ ಅಂಗಡಿನೂ ಪರಿಚಯ ಅವನೇ. ಅವನು ಈ ಥರ ಕಳ್ತನ ಮಾಡಿರೋ ಒಡವೆಗಳು, ದರೋಡೆ ಮಾಡಿರೋ ಒಡವೆಗಳನ್ನೆಲ್ಲ ತಗೊಂತಾನೆ. ಅದಕ್ಕೆ ಅಲ್ಲೇ ತಗೊಂಡೋಗ್ಬಿಟ್ಟು ನಾವೆಲ್ಲ ಮಾರ್ಬಿಟ್ರೆ ಅವನ್ನೆಲ್ಲ ಕರಗಿಸ್ಬಿಟ್ಟು ಬೇರೆ ಏನಾದ್ರೂ ಮಾಡ್ತಾರೆ ಅದ್ರಾಗೇನೆ. ಅದಕ್ಕೇನೆ ಆ ಥರನೇ ಮಾಡೋಣ ಅಂತ ಅನ್ಕೊಂಡೆ ನಾನಂತೂ. ನೋಡೋಣ ಬಾ, ಅದೇ ಆ ಒಡವೆ ಅಂಗಡಿಗೆ ಹೋಗ್ಬಿಟ್ಟು ನಾವೇನೇ ಒಡವೆ ಎಲ್ಲ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬಿಟ್ಟು ಬರೋಣ. ಸುಮ್ಮನೆ ಪೊಲೀಸ್ ಗಿಲೀಸ್ ಎಲ್ಲ ಅವನ್ನೆಲ್ಲ ಏನು ಇನ್ಫಾರ್ಮ್ ಮಾಡಲ್ಲ. ಹಂಗಂತೀಯ? ನಿನಗೆ ಗೊತ್ತಿರೋನೆ ತಾನೇ? ಹಾಂ, ನಿನಗೆಲ್ಲನೂ ನಂಬಿಕಸ್ತಾನೆ ತಾನೇ ಅವನು? ಹಾಂ ಹಾಂ, ನನಗೆ ಗೊತ್ತಿರೋನೇನೆ. ತೊಂದರೆ ಗಿಂದ್ರೆ ಏನೂ ಆಗಲ್ಲ, ನೀನು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಾ. ಸರಿ ಆಯಿತು, ಒಡವೆ ಎಲ್ಲನೂ ಸದ್ಯಕ್ಕೆ ಇಲ್ಲಿಲ್ಲ, ಹೋಗ್ಬಿಟ್ಟು ಗೆಸ್ಟ್ ಹೌಸ್ಗೆ ಹೋಗ್ಬಿಟ್ಟು ತಗೊಂಬಿಟ್ಟು ಬರಬೇಕು. ಸದ್ಯ ಏನು ಪ್ರಾಬ್ಲಮ್ ಆಗಲಿಲ್ವಲ್ಲ, ಇಲ್ಲ ಅಷ್ಟೇ ಸಾಕು. ಸರಿ ನಡಿ, ಕಾರ್ ತಗೊಂಡು ಹೋಗ್ಬಿಟ್ಟು ಹಂಗೇನೆ ಗೆಸ್ಟ್ ಹೌಸ್ಗೆ ಒಡವೆ ಎಲ್ಲ ತಗೊಂಬಿಟ್ಟು ಬಂದ್ಬಿಟ್ಟು ಇಲ್ಲಿ ಮಾರ್ಬಿಟ್ಟು ದುಡ್ಡು ತಗೊಂಡು ಒಂದು 2 ದಿನ ಎಲ್ಲಿಗೆ ಹೋಗೋಣ? ಇಲ್ಲಿ ದುಬೈಗೆ ಹೋಗ್ಬಿಡೋಣ, ಒಂದು 2 ದಿನ ಅಲ್ಲೇ ಎಂಜಾಯ್ ಮಾಡ್ಕೊಂಡು ಬಂದ್ಬಿಡ್ಬೋದು. ಹಾಂ ಹಾಂ, ಹಾಗೆ ಆಯಿತು. ಏನೋ ಮನೆಯಾಳ್ ನನ್ನ ಮಗನೇ ರಾಹುಲ್. ಅಪ್ಪ ರಾಹುಲ್ ಅಂದ್ರೆ ಇವನೇ ಕಣಮ್ಮ, ಇವನೇನಿಯ ನನಗೆ ಮೋಸ ಮಾಡಿಬಿಟ್ಟು ನನ್ನ ಒಡವೆ ದುಡ್ಡು ಗಿಡ್ಡು ಎಲ್ಲ ಕತ್ಕೊಂಡೋಗಿರೋ ನನ್ನ ಮಗ ಇವನೇ ಕಣಮ್ಮ. ಇವನೇನೆ ಎಲ್ಲ ನಮ್ಮ ದುಡ್ಡು ಒಡವೆ ಎಲ್ಲ ಕತ್ಕೊಂಡೋಗಿದ್ದು. ಲೋಫರ್ ನನ್ನ ಮಗ. ಏನೋ ನಾನೇನು ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀನಿ ಅಂತ ಅನ್ಕೊಂಬಿಟ್ಟ. ನನ್ನ ಹತ್ರನೇ ಲವ್ವು ಗಿವ್ವು ಅದು ಇದು ಅಂತ ಹೇಳ್ಬಿಟ್ಟು ಮೋಸ ಮಾಡಿಬಿಟ್ಟು ಈಗ ನೋಡಿದ್ರೆ ಹಾಂ ನಮಗೇನೇ ಇಷ್ಟೆಲ್ಲ ನಾನು ಮೋಸ ಮಾಡಿಬಿಟ್ಟ. ನೀನು ಎಷ್ಟು ನಂಬ್ಕೊಂಡಿದ್ದೆ ನಾನು, ನೀನಂದರೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನಾನು, ಆದರೆ ಹಾಳು ಮಾಡಿಬಿಟ್ಟೆ ಅಲ್ವಾ? ಒಡವೆ ದುಡ್ಡು ತಗೋಬಾ ನಾನು ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ಟೆ ಅಲ್ವಾ? ಅಯ್ಯೋ ಮಗ, ತಗ್ಲಕಂಬಿಟ್ಟಲ್ಲೋ ತಗ್ಲಕಂಬಿಟ್ಟಲ್ಲೋ. ಓ ರಚ್ಚು ಡಾರ್ಲಿಂಗ್, ವಾಹ್, ಯಾರು ಮೋಸ ಮಾಡಿದ್ರು ಯಾರು ಮೋಸ ಮಾಡಿಲ್ಲ ಅಂತ ನನಗಂತೂ ಗೊತ್ತಾಗ್ತಾನೇ ಇಲ್ಲಪ್ಪ. ನಾನೇನು ಮೋಸ ಮಾಡಿದೆ ನಿಂಗೆ? ಏಯ್ ಏನ್ಲಾ ಶಾನೆ ನಿಗ್ರಾಡ್ಕೊಂಡು ಮಾತಾಡ್ತಿದ್ಯಾ? ಏನ್ಲಾ ಅನ್ಕೊಬಿಟ್ಟಿದ್ಯಾ? ನಮ್ಮನೆ ಒಡವೆ ದುಡ್ಡು ಎಲ್ಲ ಹೊತ್ಕೊಂಡು ಹೋಗ್ಬಿಟ್ಟು ಮಜಾ ಮಾಡ್ಬಿಟ್ಟು ಇವಾಗ ಏನ್ ಮೋಸ ಮಾಡಿದ್ಯಾ ಅಂತ ಕೇಳ್ತಿದ್ಯಾ ನೀನು? ಪರ್ಕೆ ಮುರಿತದೆ ಮುಚ್ಕೊಂಡು ಇವಾಗ ಏನಾರ ಕೊಡ್ಲಿಲ್ಲ ಅಂತ ಹೇಳಿದ್ರೆ. ಏಯ್ ನಮ್ ದುಡ್ಡು ಒಡವೆನ್ ಬಿಸಾಕ್ಲಾ ನೀನು?
ನೋಡಪ್ಪ, ರೊಚ್ಚು ಮೊದಲೇ ಸೆಟ್ ಆಗೈತೆ. ಹಾ, ಅವ್ರಿಗೆಲ್ಲ ಇವಾಗ ಒಡವೆ ದುಡ್ಡು ಎಲ್ಲ ಬೇಕೇನೇನಿಯ ಬೇಕು ಇವಾಗ. ನೋಡು, ನೀನು ಮುರುವಾದೆ ಕೊಡ್ಬೇಕಷ್ಟೇನಿಯ. ನೀನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ನವ್ರನ್ನ ಕರ್ಕೊಬಿಟ್ಟು ಬರ್ತೀವಿ. ನನಗೆ ತುಂಬ ಗೊತ್ತಿರೋರೇನಿಯ ಪೊಲೀಸರವ್ರೆ. ನೀನು ಹೆಸರು ಹೇಳಿದ್ರೆ ಅಷ್ಟೇನಿಯ ಸಾಕು, ಆರಾಮಾಗೆ ಎಲ್ಲ ಎಳ್ಕೊಂಡೋಗ್ಬಿಟ್ಟು ನೀನು ಚೆನ್ನಾಗಿ ರುಬ್ಬಿಟ್ಟು ದುಡ್ಡು ವಸೂಲಿ ಮಾಡ್ತಾರೆ. ಅಷ್ಟೊಂದೆಲ್ಲ ರಿಸ್ಕ್ ಬೇಡ, ಮಾನ ಮರ್ವಾದಿ ಹುಡುಗಿದು ಹೋಯ್ತದೆ ಅಂತ ಹೇಳ್ಬಿಟ್ಟು ನಾವೇನಿಯ ಇಲ್ಲಿ ಗಂಟ ಬಂದಿದ್ದೀವಿ. ನೋಡು, ಸುಮ್ಕೇನಿಯ ದುಡ್ಡು ಕೊಟ್ಬಿಡು ಅಷ್ಟೇನಿಯ, ದುಡ್ಡು ಒಡವೆ ಕೊಟ್ಬಿಡು.
ಇವ್ರೇನ್ಲ ಇಷ್ಟೊಂದು ಜನ ಬಂದ್ಬಿಟ್ಟವ್ರೆ, 3 ಜನ ಹೆಂಗಸ್ರು, ಈ ಹುಡುಗಿನೂ ಬೇರೆ ಕರ್ಕೊಂಬಂದ್ಬಿಟ್ಟವ್ರೆ. ಇಲ್ಲೆಲ್ಲ ಸುಮ್ಮನೆ ಗಲಾಟೆ ಆಯ್ತದೆ ಅಂತ ಅನ್ನಿಸ್ತದೆ. ಇವ್ರನ್ನ ಏನು ಮಾಡೋದು ಅಂತ ನನಗೆ ಗೊತ್ತಾಯ್ತಿಲ್ಲ ಅಲ್ವೇನ್ಲಾ? ಓ ಕಣ್ಮಗ, ಮೊದಲೇ ಪೊಲೀಸು ಗೀಲೀಸು ಅಂತೆಲ್ಲ ಹೇಳ್ತಾವ್ರೆ, ಏನು ಮಾಡಬೇಕು ಅಂತ ನನಗೂ ಅರ್ಥ ಆಗ್ತಿಲ್ಲ. ಏನು ಮಾಡೋದು?
ಓ, ದುಡ್ಡೆಲ್ಲ ಖರ್ಚು ಮಾಡ್ಬಿಟ್ಟಿದೀವಿ. ಈಗ ಇವ್ರು ಕೊಡ್ಲಿಲ್ಲ ಅಂತ ಸುಮ್ಮನೆ ಬಿಡ್ತಾರಾ? ನೋಡು, ಒಂದು ಕೆಲಸ ಮಾಡ್ತೀನಿ. ಸರಿ, ದುಡ್ಡು ಒಡವೆ ಕೊಡ್ತೀನಿ ಬರ್ರಿ ಅಂತ ನಮ್ಗೆ ಗೆಸ್ಟ್ ಹೌಸ್ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಮೂರು ಜನನು ಕೂಡಾಕ್ಬಿಟ್ಟು ಸರಿಯಾಗಿ ಎದುರಿಸಿ ಬೆದರಿಸಿ ಟಾರ್ಚರ್ ಕೊಟ್ಟರೆ ಮುಚ್ಕೊಂಡು ಅವರೇ ನಿನಗೆ ಸುಮ್ಮನೆ ಆಯ್ತಾರೆ. ಅವಾಗ ನೀನು ದುಡ್ಡು ಬೇಡ, ಒಡವೆನೂ ಬೇಡ, ಏನು ಬೇಡ, ನಮ್ಮನ್ನು ಬಿಟ್ಬಿಟ್ಟು ಕಳಿಸ್ಬಿಡು, ನಿನ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಅಂತ ಹೇಳ್ಬಿಟ್ಟು ಬೇಡ್ಕೊಬಿಡ್ತಾರೆ. ಅವಾಗ ಬಿಟ್ಬಿಟ್ಟು ಕಳ್ಸೋಣ. ಅಲ್ಲಿ ಗಂಟ ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಈಗ ನಾನೇನಾದರೂ ಬಿಟ್ಬಿಟ್ರೆ ಇನ್ನು ಅಷ್ಟೇ ಮುಗೀತು.
ಅಮ್ಮ, ಚಾಕಿ ಬಿಚ್ಚಿ ಬೇಕು ಕಣಮ್ಮ ಅಮ್ಮ. ನೋಡು, ಇದೆಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಆಂಟಿ ಎಲ್ಲ ಕೊಡಿಸ್ತದ ಹಿಂಗೆ ಸುಮ್ಕೆ ನಿಂತ್ಕೋಬೇಕು. ನಿನ್ನ ಇಲ್ಲಿ ಕರ್ಕೊಂಬಂದಿರೋದು ಏನಂತ ಹೇಳ್ದೆ ಹೇಳು? ಅಲ್ಲೆಲ್ಲ ನಾವು ವ್ಯವಹಾರ ಮಾಡ್ತಿರ್ತೀವಿ, ಗಲಾಟೆ ಎಲ್ಲ ಮಾಡ್ಕೊಡ್ದು ಅಂತ ಹೇಳಿದ್ವಿ ತಾನೆ, ಸುಮ್ಕಿರು.
ಏಯ್, ಏನ್ಲಾ ಏನ್ಲಾ ಸ್ಕೆಚ್ ಹಾಕ್ತಿದ್ದೀರಾ? ಏನ್ಲಾ ಈ ಸಾರಾಜಿತ್ತಾಗ ತಪ್ಪಿಸ್ಕೊಳ್ಳೋದು ಅಷ್ಟೊಂದು ಸುಲಭ ಅಂತ ಅನ್ಕೋಬೇಡ ಕಣ್ಲಾ. ನನ್ನ ಮಗಳು ತಲೆ ಕೆಡಿಸ್ಬಿಟ್ಟು, ನನ್ನ ಮಗಳು ಮೋಸ ಮಾಡ್ಬಿಟ್ಟು, ನನ್ನ ಮಗಳು ಯಾಮರ್ಸ್ಬಿಟ್ಟು ದುಡ್ಡೆಲ್ಲ ಹೊಡ್ಕೊಂಡು ಹೋಗಿದ್ಯಾ? ನಿನ್ನಿಂದ ನಾವು ಅದು ಎಷ್ಟು ಕರ್ಮ ಅನುಭವಿಸ್ತಿದೀವಿ ಅಂತ ನಮಗೆ ಗೊತ್ತು. ನಮ್ಮೂರು ಪೊಲೀಸ್ ಸ್ಟೇಷನ್ ಆಗೂ ನಿನ್ನ ಮ್ಯಾಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೀವಿ. ಈಗ ಲೇ ಮಗಳೇ, ಪೊಲೀಸರು ಫೋನ್ ಹಾಕಿ ಮಾಡು, ಇದ್ದೇ ಲೊಕೇಶನ್ ಹೋಗವ್ನೆ ಬರ್ರಿ ಅಂತ ಹೇಳ್ಬಿಟ್ಟು ಕರಿಯ ಪೊಲೀಸ ಅಪ್ಪನ. ಬಂದು ನನ್ನ ಮಗಂಗೆ ನಾಲ್ಕು ತದುಕ್ಬಿಟ್ಟು ಎಳ್ಕಂಡತಾಗೆ ಹೋದ್ರೆ ಸೊರೋಯ್ತದ ಅವಾಗ. ಲೋಪರ್ ನನ್ನ ಮಗ, ನನಗೆ ಮೋಸ ಮಾಡ್ಬಿಟ್ಟಲ್ವೇನಾ? ನನಗೆ ಎಂತ ಮೋಸ ಮಾಡ್ಬಿಟ್ಟೆ ನೀನಂತೂ. ಥೂ. ಏಯ್ ಮುಚ್ಚೆ ಬಾಯಿ, ನೀನೇನ್ ಸತಿ ಸಾವಿತ್ರಿ ಅಂತ ಅನ್ಕೊಂಡೇನೆ? ಹಾ, ನೀನೇನ್ ಮೋಸ ಮಾಡಿಲ್ವೇನೆ? ಅವ್ನು ಯಾವನವನು? ಗುರು, ಅವನ ಹೆಸರೇನು? ಅಚ್ಚು. ಹಾ, ಅಚ್ಚು ಅನ್ನೋನಿಂದ ಚೆನ್ನಾಗಿ ತಿರುಗ್ಬಿಟ್ಟು ಆಮೇಲೆ ಇವಾಗ ನನ್ನ ಹತ್ರ ಬೈಕು ಗೀಕು ಎಲ್ಲ ಐತೆ, ಚೆನ್ನಾಗಿ ಎಂಜಾಯ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದು ತಿರ್ಗಕ್ ಬಂದೆ. ನೀನ್ ಮಾಡಿದ್ ನ್ಯಾಯನ? ನೀನ್ ಮಾಡಿದ್ ಸರಿನಾ? ನೀನೇ ದೊಡ್ಡ ಡಗಾರು ಅಂತದ್ರಾಗೆ ನನ್ನ ಬೇರೆ ಹೇಳಕ್ ಬಂದಿದ್ಯಾ? ಲೇ ಕಳಚ್ಕೊಳ್ಳಲೇ, ನಿನ್ನಂತ ಎಷ್ಟು ಜನ ನೋಡಿಲ್ಲ. ನಾನು ಮೋಸ ಮಾಡಿದ್ದಾದ್ರೆ ನೀನೇನೆ ಮಾಡಿದ್ದು, ನೀನ್ ಮಾಡಿದ್ದು ಮೋಸನೇನೆ. ನಾನು ಒಳ್ಳೆ ಹುಡುಗಿಯರಿಗೆ ಯಾವತ್ತೂ ಮೋಸ ಮಾಡಿಲ್ಲ. ನಿನ್ನಂಗೆ ಬಿಟ್ಟಾಟ ಆಡ್ತಿರಲ್ಲ ಅಂತ ಹುಡುಗಿಯರಿಗೆ ಟಾರ್ಗೆಟ್ ಮಾಡಿ ಮೋಸ ಮಾಡ್ತಿರೋದು ನಾನು. ನೋಡು, ಸುಮ್ಮನೆ ನಾನು ತಲೆ ಕೆಡಿಸ್ಬಿಟ್ರೆ ಇಲ್ಲಿಂದ ಹೋಯ್ತಾ ಇರ್ರಿ. ಏನ್ಲಾ ಏನ್ಲಾ ಹೋಗ್ ಹೋಗೋತಿದ್ಯಾ? ನಮ್ಮ ಒಡವೆ ಕೊಟ್ಟರೆ ನಾವೇನು ಇಲ್ಲಿ ನಿಂತ್ಕೊಂಡು ಟಿಕಾಣಿ ಉಡ್ತೀವಿ ಅಂತ ಅನ್ಕಂಡ? ನೋಡು, ಸುಮ್ಮನೆ ನೀನ್ಯಾ ನಮ್ಮ ಒಡವೆ ದುಡ್ಡು ಕೊಟ್ಬಿಡು.
Hello police station, hello police station, ನಾವು ಇಲ್ಲಿ ಇವನು ಹುಡುಗನ್ ಹಿಡ್ದಿದೀವಿ ಸರ್. ಲೊಕೇಶನ್ ಕಳಿಸ್ತೀನಿ ಸರ್, ಬಂದ್ಬಿಡಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಹಾಂ ಅವರೇನಿಯ. ಹ್ಞೂ ಸರ್, ಹ್ಞೂ ಸರ್, ನಾವೇನೇನಿಯ. ಹ್ಞೂ ಸರ್, ಸಿಕ್ಕವ್ರೆ, ಕಾಲೇಜ್ ತೆಗಿದೀವಿ, ಬಂದ್ಬಿಡಿ.
ಗುರು, ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತೈತೆ, ಸುಮ್ಮನೆ ಎಡವಟ್ಟಾಯ್ತದೆ, ಸಮಾಧಾನವಾಗಿ ಮಾತಾಡಿ. ನೀನು ಹೇಳಿದ ಪ್ಲಾನ್ನ ವರ್ಕೌಟ್ ಮಾಡ್ಕ, ಇದೆಲ್ಲ ಆಗ್ದಿರೋ ಕೆಲಸ. ಸರಿ ಆಯಿತು. ಏನೋ ಪಾಪ ನೀವು ಇಷ್ಟೊಂದು ಜನ ಎಲ್ಲ ಬಂದು ಕೇಳ್ಕೊಂತ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮ್ಮ ಒಡವೆನ ದುಡ್ಡನ್ನ ವಾಪಸ್ ಕೊಡ್ತೀನಿ.
ಹಾಂ, ಒಡವೆ ದುಡ್ಡನ್ನ ವಾಪಸ್ ಕೊಡ್ತೀರಾ?
ಹಾಂ, ಕೊಟ್ಬಿಡ್ತಾನೆ ಕೊಟ್ಬಿಡ್ತಾನೆ. ಒಡವೆ ದುಡ್ಡೆಲ್ಲ ಇಟ್ಕೊಂಡು ಅವನೇನು ಮಾಡ್ತಾನೆ? ನಿಮ್ಮ ಬುದ್ಧಿ ಕಲಿಸ್ಬೇಕು ಅಂತ ಇಷ್ಟೆಲ್ಲ ಮಾಡಿದ್ದು ಅಷ್ಟೇನೆ ಅಲ್ವಾ ಮಗ? ನಿಮ್ಮ ಬುದ್ಧಿ ಕಲಿಸ್ಬೇಕು ಅಂತ ಇಷ್ಟೆಲ್ಲ ಮಾಡಿದ್ದು ಅಷ್ಟೇನೆ. ಬನ್ನಿ, ನಿಮ್ಮ ಒಡವೆ ದುಡ್ಡು ಎಲ್ಲ ನಾನೇ ಕೊಟ್ಬಿಡ್ತೀನಿ. ಈಗನ ಗೊತ್ತಾಯ್ತಲ್ಲ ನಾವೇನು ಅಂತ ಹೇಳ್ಬಿಟ್ಟು. ಸದ್ಯ ನಮ್ಮ ದುಡ್ಡು ನಮ್ಮ ಒಡವೆ ನಮ್ಮ ಕೈ ಸೇರ್ಬಿಟ್ರೆ ಅಷ್ಟೇನೇ ಸಾಕು. ಪದ್ದಿ ನಡಿಲೆ, ಹೋಗ್ಬಿಟ್ಟು ಇಸ್ಕೊಂಬಿಟ್ಟು ಬರೋಣ. ಎಲ್ಲಿಕ್ಕಿದೆಯಲ್ಲ ಎಲ್ಲಿಕ್ಕಿದೆಯಾ ನಮ್ಮ ಒಡವೆ ದುಡ್ಡು ಎಲ್ಲನೂ?
ನಮ್ಮ ಗೆಸ್ಟ್ ಹೌಸಾಗಿ ಇಕ್ಬಿಟ್ಟಿದ್ದೀನಿ. ಬಂದರೆ ಇಲ್ಲ, ನಾನು ಬಿಟ್ರೆ ಹೋಗ್ಬಿಟ್ಟು ತಗೊಬಿಟ್ಟು ಬರ್ತೀನಿ. ನೀವು ನನ್ನ ನಂಬಲ್ವಲ್ಲ, ಅದಕ್ಕೆ ನೀವು ನಮ್ಮ ಜೊತೆ ಬಂದರೆ. ಅಮ್ಮ, ಇವನು ನಂಬಕ್ಕಾಗಲ್ಲ. ಇವನ ಜೊತೆನೇ ನೀವು ಹೋಗ್ಬಿಟ್ಟು ಹಾಂ ಎಲ್ಲ ಎತ್ಕೊಂಬಿಟ್ಟೆ ಬರೋಣ ನಡಿಯಮ್ಮ.
ಹ್ಞೂ, ಹಂಗೆ ಮಾಡೋಣ ಬಿಡು. ಹೋಗ್ಬಿಟ್ಟು ಎತ್ಕೊಂಡೇ ಏನೇ ಬಂದ್ಬಿಡಣ.
ಸರಿ ನಡಿಲ, ಅದು ಎಲ್ಲಿ ಅಂತ ನಡಿಲ, ತೋರ್ಸ್ ನಡಿಲ, ನಾವು ಬರ್ತೀವಿ. ಏಕಿತ ಯಾವ ಮರಕ್ ನಾನೇ ನನ್ನ ಮಗಳಲ್ಲ ಕಂಡ್ಲಾ. ಸರೋಜಿ, ಸರೋಜಿ, ನಡಿ. ಮಗ, ಫೋನ್ ಹಾಕಿ ಅಲ್ಲಿ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ರೆಡಿ ಮಾಡಕ್ಕೆ ಹೇಳು. ನಡಿ ಹೋಗೋಣ. ಹ್ಞೂ, ಸರಿ ಕಣ್ಲಾ.
ಅಣ್ಣ, ನನ್ಗೆ ಹಂಗೆ ಚಾಕ್ಲೇಟ್ ಬಿಸ್ಕೆಟ್ ಕೊಡ್ತೀರಾ?
ಹಾ, ಎಲ್ಲ ಕೊಡ್ತೀನಿ.